ಹಾಗೂ ನಮ್ಮ ಎಲ್ಲ ತಾಲೂಕಿನ ಪದಾಧಿಕಾರಿ ಪರವಾಗಿ, ರಾಜ್ಯ ಕಮಿಟಿಯ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತಿಸುತ್ತೇನೆ. ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ನ ಸಂಚಾಲಕನಾಗಿ ನಾನು ಇವತ್ತು ತಮ್ಮೆಲ್ಲರಿಗೂ ಕೂಡ ಮಾಧ್ಯಮ ಮಿತ್ರರು, ಒಂದು ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಡಾಕ್ಟರ್ ಶಂಶೀರ್ ಅಲಿ ಮುಲ್ಲಾ ಸಂ ಶ್ರೀ ಹನುಮಂತ ರಂಗಮಂದಿರದಲ್ಲಿ ನಮ್ಮ ಒಂದು ಕೆ ಎಮ್ ಎ ಮುಲ್ಲಾಗಳ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ.
ಸ್ವಾಗತ.
ಈ ಪ್ರಯುಕ್ತ ಇಂದಿನ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ನಮ್ಮ ಎಮ್ ಸಿ ಮುಲ್ಲಾ ಅವರ ನೇತೃತ್ವದಲ್ಲಿ ಇವತ್ತು ನಮ್ಮ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದ್ದು, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ರಾಜ್ಯ, ಜಿಲ್ಲೆಯ ಹಾಗೂ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದು,
ನಾನು
ರಾಜ್ಯ ಸಲಹಾ ಸಮಿತಿ ಉಪಾಧ್ಯಕ್ಷರಾದಂಥ ಎಮ್ ಸಿ ಮುಲ್ಲಾ ಸರ್ ಅವರಿದ್ದಾರೆ, ಸಲಹಾ ರಾಜ್ಯ ಒಂದು ಸಲಹಾ ಸಮಿತಿ ಸದಸ್ಯರಾದಂಥ ಬಂದಿನವಾಜ್ ಮುಲ್ಲಾ ಅವರಿದ್ದಾರೆ, ಹಾಗೂ ನಮ್ಮ ಸಿಂದಗಿ ತಾಲೂಕಿನ ಅಧ್ಯಕ್ಷರಾದಂತಹ ಡಾಕ್ಟರ್ ಅಬೂಬಕರ್ ಮುಲ್ಲಾ ಅವರಿದ್ದಾರೆ. ಆಮೇಲೆ ವಿಜಯಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂತಹ ಇಮಾಮ್ ಮುಲ್ಲಾ ಅವರಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯ ಕಾರ್ಯದರ್ಶಿಗಳಾದಂತಹ ಮಹಬೂಬ್ ಮುಲ್ಲಾ ಅವರಿದ್ದಾರೆ. ಜೊತೆಗೆ ನಾಗಠಾಣ ಮದರ್ಸಿ ಸಂಚಾಲಕರಾದಂತಹ ಜಬ್ಬಾರ್ ಮುಲ್ಲಾ ಅವರಿದ್ದಾರೆ, ಹಾಗೂ ಬಾಗಲಕೋಟದ ಜಿಲ್ಲಾಧ್ಯಕ್ಷರಾದಂತಹ ಮೋಸ ಮುಲ್ಲಾ ಅವರಿದ್ದಾರೆ. ಹೀಗೆ ಅದೇ ರೀತಿಯಾಗಿ ನಮ್ಮ ಒಂದು ಮಾಧ್ಯಮಗೋಷ್ಠಿಯ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ರಿಜ್ವಾನ್ ಘಟನೆ ರಾಜ್ಯದಲ್ಲಿ ಬೆಳೀತಾ ಇದ್ದು, ಅದರ ಜೊತೆಗೆ ಇವತ್ತು ದಿನಾಂಕ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ ಬೆಂಗಳೂರು ಕರ್ನಾಟಕ ರಾಜ್ಯದಲ್ಲಿದ್ದಂತಹ ನಮ್ಮ ಕೆ ಎಮ್ ಎ
ನಾವು ಎಮ್ ಸಿ ಮುಲ್ಲಾರು ಯಾರು ಕರ್ದಾರ ಅಂದ ಕೂಡಲೇ ಮತ್ತೆ ಏನು ಏನಿಲ್ಲ.
हाँ काय? हाँ, चालू.
ಇವತ್ತಿನ ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಏನಂದರೆ, ತಮಗೆ ಗೊತ್ತಿದ್ದಾಗೆ ಈ ಕರ್ನಾಟಕ ರಾಜ್ಯ ಮುಲ್ಲಾ ಅಸೋಸಿಯೇಷನ್ ಅಂತ ನಾವು ಈ ರಾಜ್ಯದಲ್ಲಿ ಒಂದು ಮೂರು ವರ್ಷ ಸ್ಥಾಪನೆಯಾಗಿ ಮೂರು ವರ್ಷ ಆಗಿದೆ. ಈ ಒಂದು ಕೆ ಎಮ್ ಎ ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ನ ವತಿಯಿಂದ ಒಂದು ರಾಜ್ಯ ಮಟ್ಟದ ಸಮಾವೇಶವನ್ನು ಇದೇ ದಿನಾಂಕ ಎಂಟು ಎರಡು ಎರಡು ಸಾವಿರ ಇಪ್ಪತ್ತೈದು ದಿವಸ ಶನಿವಾರ ಶನಿವಾರರಂದು ವಿಜಯಪುರ ನಗರದ ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ.
ಶನಿವಾರ.
ಆ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ನಮ್ಮ ರಾಜ್ಯದ ವಿಧಾನಸಭೆಯ ಸಭಾಪತಿಗಳಾದ ಸನ್ಮಾನ್ಯ ಶ್ರೀ ಯು ಟಿ ಖಾದರ್ ಸಾಹೇಬರು ಕೂಡ ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ಲೋಗೋ ಬಿಡುಗಡೆಗಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ
ಬಾಗಲಕೋಟೆ ಬೆಳಕು ಬೆಳಕು
ಭಾರಿ ಕೈಗಾರಿಕಾ ಸಚಿವರಾದ ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಸಾಹೇಬರು ಈ ಕಾರ್ಯಕ್ರಮಕ್ಕೆ ಲೋಗೋ ಬಿಡುಗಡೆಗೆ ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ಧ್ವಜ ಅನಾ ಅನಾವರಣ ಮತ್ತು ಮುಖ್ಯ ಅತಿಥಿಗಾಗಿ ನಮ್ಮ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಲೋಕೋಪಯೋಗಿ ಸಚಿವರಾದ ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದರ ಜೊತೆಗೆ ಸಾಧಕರಿಗೆ ಮತ್ತು ಸನ್ಮಾನ ಮತ್ತು ಪ್ರಶಸ್ತಿ ವಿತರಣೆಯ ಕಾರ್ಯಕ್ರಮವನ್ನು ನಮ್ಮ ಜವಳಿ ಮತ್ತು ಸಕ್ಕರೆ ಕೃಷಿ ಮಾರುಕಟ್ಟೆ ಸಚಿವರು ಮತ್ತು ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಸಾಹೇಬರು ಕೂಡ ಆಗಮಿಸ್ತಾ ಇದ್ದಾರೆ. ಮತ್ತು ಇದ್ರ ಜೊತೆಗೆ ನಮ್ಮ ಕೇಂದ್ರದ ಮಾಜಿ ಸಚಿವರು, ನಮ್ಮ ಕೇಂದ್ರದ ಮಾಜಿ ಸಚಿವರು ಮತ್ತು ನಮ್ಮ ನಾಡಿನ ಹಿರಿಯ ರಾಜಕಾರಣಿಗಳಾದ ಸನ್ಮಾನ್ಯ ಶ್ರೀ ಸಿ ಎಂ ಇಬ್ರಾಹಿಂ ಸಾಹೇಬರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ಜೇವರ್ಗಿ ಮತಕ್ಷೇತ್ರದ ಶಾಸಕರು ಮತ್ತು K K R D B ಅಧ್ಯಕ್ಷರಾದ ಅಜಯ್ ಸಿಂಗ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ನಮ್ಮ ರಾಜ್ಯದ ಕೆ ಎಂ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮೆಹಬೂಬ್ ಮುಲ್ಲಾ ಬಳಬಟ್ಟಿಯವರು ವಹಿಸ್ತಾ ಇದ್ದಾರೆ. ಮತ್ತು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಖಾಸ್ಗತೇಶ್ವರ ಮಠ ತಾಳಿಕೋಟೆ ಇವರು ವಹಿಸ್ ವಹಿಸೋರಿದ್ದಾರೆ. ಅದ್ರ ಜೊತೆಗೆ ಹಜರತ್ ಸೈಯದ್ ಮೊಹಮ್ಮದ್ ಅಲಿ ಅಲ್ ಹುಸೇನಿ ಸಜ್ಜಾದ ನಶೀನ್ ಬಂದೇ ನವಾಜ್ ದರ್ಗಾ ಕಲಬುರಗಿ ಇವರು ಕೂಡ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಕರ್ನಾಟಕ ಅಹ್ಲೆ ಸುನ್ನತ್ ಜಮಾತಿನ ರಾಜ್ಯಾಧ್ಯಕ್ಷರಾದ ಮತ್ತು ನಮ್ಮ ಹಾಶಿಂ ಪೀರ್ ದರ್ಗಾದ ಹಜರತ್ ಸೈಯದ್ ಮೊಹಮ್ಮದ್ ತನ್ವೀರ್ ಪೀರಾ ಹಾಶ್ಮಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಸರ್ಕಾರ ಮುಫ್ತಿ ಮೊಹಮ್ಮದ್ ಅಬೂಬಕರ್ ಅಶ್ರಫಿ ಖಾದ್ರಿ ಸಾಹೇಬ್ ಗುಳೇದಗುಡ್ ಜಿಲ್ಲಾ ಬಾಗಲಕೋಟೆ ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಮತ್ತು ಪರಮ ಪೂಜ್ಯ ಡಾಕ್ಟರ್ ಫೈರೋಜ್ ಹುಸೇನಿ ಪೀಠಾಧಿಪತಿಗಳು ಹಜರತ್ ಸೈಯದ್ ಶಾ ಹುಸೇನ್ ಪೀರಾ ಖಾದ್ರಿ ಮನಗೋಳಿ ಇವರು ಕೂಡ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ ಕಾರ್ಯಕ್ರಮ. ಮತ್ತು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನಾಗಠಾಣ ಮತಕ್ಷೇತ್ರದ ಶಾಸಕರಾದ ವಿಠಲ್ ಕಟಕದೊಂಡವರು ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಸನ್ಮಾನ್ಯ ಶ್ರೀ ಸುನೀಲ್ ಗೌಡ ಪಾಟೀಲ್ ಅವರು ಮತ್ತು ಮುದ್ದೇಬಿಹಾಳ ಮತಕ್ಷೇತ್ರ ಶಾಸಕರಾದ ಅಪ್ಪಾಜಿ ನಾಡಗೌಡರು, ಇಂಡಿ ಶಾಸಕರಾದ ಸನ್ಮಾನ್ಯ ಶ್ರೀ ಯಶವಂತರಾಯಗೌಡ ಪಾಟೀಲ್ ಅವರು ಮತ್ತು ದೇವರಹಿಪ್ಪರಗಿ ಮತಕ್ಷೇತ್ರ ಶಾಸಕರಾದ ರಾಜುಗೌಡ ಪಾಟೀಲ್ ಅವರು ಮತ್ತು ಸಿಂದಗಿ ಮತಕ್ಷೇತ್ರ ಶಾಸಕರಾದ ಶ್ರೀ ಅಶೋಕ್ ಮನಗೂಳಿ ಅವರು ಮತ್ತು ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ಅಪ್ಪು ಪಟ್ಟಣಶೆಟ್ಟಿ ಅವರು, ಮಾಜಿ ಶಾಸಕರಾದ ರಾಜು ಆಲಗೂರ್ ಅವರು, ಡಾಕ್ಟರ್ ಮಕ್ಬೂಲ್ ಬಾಗ್ವಾನ್ ಅವರು ಮತ್ತು ಮಾಜಿ ಶಾಸಕರಾದ ದೇವಾನಂದ್ ಚವ್ಹಾಣ್ ಅವರು ಮತ್ತು ಪಕ್ಷದ ಕಾಂಗ್ರೆಸ್ ಪಕ್ಷದ ಮುಖಂಡರು, ಹಿಂದಿನ ವಿಧಾನಸಭೆಯ Vijayapur ನಗರದ ಅಭ್ಯರ್ಥಿಗಳಾದ ಅಬ್ದುಲ್ ಹಮೀದ್ ಮುಷರೀಫ್ ಅವರು, ಈ ರೀತಿ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಇವೆಲ್ಲ ಮಹನೀಯರು ಉಪಸ್ಥಿತರಿದ್ದಾರೆ. ಅದ್ರ ಜೊತೆಗೆ ನಮ್ಮ ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ನ ಎಲ್ಲ ರಾಜ್ಯದ ಪದಾಧಿಕಾರಿಗಳು, ಜಿಲ್ಲೆಯ ಪದಾಧಿಕಾರಿಗಳು, ಇಡೀ ರಾಜ್ಯದಂಥ ಎಲ್ಲ ಜಿಲ್ಲೆಗಳ ಅಧ್ಯಕ್ಷರುಗಳು, ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಮುಲ್ಲಾ ಬಂಧುಗಳಲ್ಲಿ ಸಾಧಕರಿಗೆ ಸನ್ಮಾನ ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಕೂಡ ಮುಲ್ಲಾ ಅಸೋಸಿಯೇಷನ್ನಲ್ಲಿ ಈ ರಾಜ್ಯದಲ್ಲಿ ಬರುವಂಥ ಮುಲ್ಲಾ ಬಂಧುಗಳ ಯಾರು ತಮ್ಮ ತಮ್ಮ ಕ್ಷೇತ್ರದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಏನು ಸಾಧನೆ ಮಾಡಿದ್ದಾರೆ ಅಂಥವರಿಗೆ ಕೂಡ ಒಂದು ಸನ್ಮಾನ ಮತ್ತು ಪ್ರಶಸ್ತಿ ವಿತರಣೆ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ದಾಗಿದೆ. ಆದ್ದರಿಂದ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಮಾಧ್ಯಮದ ಸ್ನೇಹಿತರಲ್ಲಿ ವಿನಂತಿಸ್ಕೊಳ್ತೇನೆ, ತಾವು ಇದೇ ದಿನಾಂಕ ಎಂಟನೇ ತಾರೀಕಿನಂದು, ಇದೇ ತಿಂಗಳ ಎಂಟನೇ ತಾರೀಕು ಶನಿವಾರರಂದು ಈ ಒಂದು ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ನ ಒಂದು ಸಮಾವೇಶಕ್ಕೆ ತಾವು ಕೂಡ ಆಗಮಿಸಬೇಕು ಮತ್ತು ಈ ಒಂದು ವರದಿಯನ್ನು ತಮ್ಮ ಚಾನಲ್ಗಳಲ್ಲಿ, ತಮ್ಮ ಪತ್ರಿಕೆಗಳಲ್ಲಿ ತಾವು ಪ್ರಕಟಣೆ ಮಾಡಬೇಕಂತೇಳಿ ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ ವತಿಯಿಂದ ವಿನಂತಿಸ್ಕೊಳ್ತಾ ಇದ್ದೇನೆ. ಮತ್ತು ಈ ಒಂದು ಕಾರ್ಯಕ್ರಮ ಇನ್ನೊಂದು ವಿಷಯ ತಮಗೆ ಹೇಳಬೇಕಾದ್ರೆ, ಈ ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ನ ಧ್ಯೇಯ ಉದ್ದೇಶಗಳು ಏನಂದರೆ, ಈ ಭಾಳಷ್ಟು ಜನ ಒಂದು ತಪ್ಪು ಕಲ್ಪನೆ, ಕೆಲವೊಬ್ಬರು ಇದು ಯಾಕೆ ಎರಡು ಇದು ಮುಸ್ಲಿಮ್ನಲ್ಲಿ ಸಮಾಜಗಳಲ್ಲಿ ಯಾಕೆ ಬೇರೆ ಬೇರ್ಪಡಿಸುವಂಥ ಕೆಲಸ ಯಾಕೆ ಅಂತೇಳಿ ಕೆಲವೊಬ್ಬರು ಸೋಷಿಯಲ್ ಮೀಡ್ಯಾದಾಗಲಿ ಅಲ್ಲಿ ನಮ್ಮ ಮಾಡ್ತಾಯಿದ್ದಾರೆ. ಅದಕ್ಕೆ ಅದರದ್ದೊಂದು ಕ್ಲಾರಿಫಿಕೇಷನ್ ಕೊಡಬೇಕಂದ್ರೆ ನಮ್ಮದು ಉದ್ದೇಶ ಏನಿದೆ ಅಂದರೆ, ತಮಗೆ ಗುರುತಿದ್ದ ಹಾಗೆ ಇಡೀ ಮುಲ್ಲಾ ಸಮಾ ಈ ಮುಸ್ಲಿಂ ಸಮಾಜದಲ್ಲಿ ಹೆಚ್ಚು ಕೆಲವೊಂದು ತೊಂದರೆಗಳು ಅಂದರೆ ವಿಶೇಷವಾಗಿ ತಾವು ಮೊನ್ನೆ ಎಲ್ಲ ಮಾಧ್ಯಮದ ಮಿತ್ರರಿಗೆ ಗುರ್ತಿದ್ದ ಹಾಗೆ ತಾವು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಕೂಡ ಬಂದಿದ್ದಿರಿ. ಈ ಒಂದು ಮುಲ್ಲಾ ಸಮಾಜದ ನೂರಕ್ಕೆ ಪ್ರತಿಶತ ಎಂಬತ್ತು ಇವತ್ತು ಅವರ ಜಮೀನುಗಳನ್ನು ವಕ್ಫಲ್ಲಿ ಹೋಗಿದ್ದು ತಮಗೆಲ್ಲ ಗೊತ್ತಿದೆ. ಅದಕ್ಕೆ ಒಂದು ಅಸೋಸಿಯೇಷನ್ ಮಾಡಿ ಒಂದು ರಿಜಿಸ್ಟ್ರೇಷನ್ ಮಾಡಿಸಿ ಅದಕ್ಕೊಂದು ಈ ಸಮಾಜಕ್ಕೆ ಮುಲ್ಲಾ ಅಸೋ ಅಸೋಸಿಯೇಷನ್ದ ಒಂದು ರಿಜಿಸ್ಟ್ರೇಷನ್ ಮಾಡಿ ಮುಲ್ಲಾ ಸಮಾಜದ ಏನು ತೊಂದರೆಗಳು ಏನಾಗಿದ್ದಾವೆ, ಈ ಏನು ಜಮೀನುಗಳೇನು ವಕ್ಫ್ಗೆ ಎಂಟ್ರಿ ಆಗಿದ್ದಾವೆ ಉತ್ತಾರೆಗಳಲ್ಲಿ, ಅದನ್ನು ಏನಾದ ತೆಗೆಸ್ಕೊಂತ ಸರ್ಕಾರ ಮೇಲೆ ಒತ್ತಾಯ ತರೋದಾಗಲಿ ಮತ್ತು ನ್ಯಾಯಾಲಯಗಳಲ್ಲಿ ಮತ್ತು ಇನ್ನಿತರ ಒಂದು ಮಾನ್ಯ ಜಿಲ್ಲಾಧಿಕಾರಿಗಳಾಗಲಿ ಎಲ್ಲ ಕಡೆ ಹೋರಾಟ ಮಾಡಲಿಕ್ಕೆ ಮತ್ತು ಒಂದು ಮನವಿ ಕೊಡಲಿಕ್ಕೆ ಒಂದು ಸಂಘಟನೆ ಬೇಕಾಗ್ತದೆ. ಅದಕ್ಕಾಗಿ ನಾವು ಈ ಸಂಘಟನೆ ಯಾವುದೇ ಒಂದು ಸಮಾಜ ಒಡಿಲಿಕ್ಕಾಗಲಿ ಅಥವಾ ಬೈಫರ್ಕೇಷನ್ ಮುಸ್ಲಿಂ ಸಮಾಜದಲ್ಲಿ ಅಥವಾ ಇನ್ನಿತರ ಸಮಾಜದ ವರ್ಗೀಕರಣ ಒಂದು ಮಾಡಿ ಬೈಫರ್ಕೇಷನ್ ಮಾಡಿ ನಮ್ಮದೇ ಆದಂಥ ಮುಲ್ಲಾ ಸಮಾಜಕ್ಕೆ ಒಂದು ಏಳಿಗೆ ಮಾಡಿಕೊಂಡು ಅದರಲ್ಲಿ ಒಂದು ದುರುದ್ದೇಶ ನಮ್ಮದು ಇಲ್ಲ. ನಮ್ದು ಏನಿದೆ ಅಂದ್ರೆ ಮುಲ್ಲಾ ಸಮಾಜದ ಭಾಳಷ್ಟು ಕೆಲವೊಂದು ಏನು ಸಮಸ್ಯೆಗಳು ಏನದಾವ, ಆ ಸಮಸ್ಯೆಗಳ ಪರಿಹಾರ ಮಾಡಲಿಕ್ಕೆ, ಆ ಸಮಸ್ಯೆಗಳನ್ನು ಸರ್ಕಾರಕ್ಕೆ ಗಮನಕ್ಕೆ ತರುವಂಥ ಕೆಲಸ ಮಾಡಲಿಕ್ಕೆ ಒಂದು ಸಂಘಟನೆಯ ಅವಶ್ಯಕತೆ ಇರೋದ್ರಿಂದ ಆ ಒಂದು ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ ಒಂದು ಮಾಡಿದ್ದಾಗಿದೆ. ಇದ್ರ ಜೊತೆಗೆ ಒಂದು ಮೂಲ ನಮ್ದು ಏನೈತೆ ಅಂದ್ರೆ ಈ ಒಂದು ಸಮಸ್ಯೆಗಳು ಇನ್ನಿತರ ಸಮಸ್ಯೆಗಳು ಅದು ಇದ್ದಿದ್ದು ಬೇರೆ. ಮತ್ತು ಇನ್ನೊಂದು ಏನಂದರೆ ಮೂಲ ಉದ್ದೇಶ ಏನದ, ಇವತ್ತಿನ ಪರಿಸ್ಥಿತಿಯಲ್ಲಿ ಏನು ಕೆಲವು ರಾಜಕಾರಣಿಗಳು ತಮ್ಮ ಸ್ವಾರ್ಥಕ್ಕಾಗಿ ತಮ್ಮ ಕುರ್ಚಿಗೋಸ್ಕರ ಇವತ್ತು ಹಿಂದೂ ಮುಸ್ಲಿಂ ಕಾರ್ಡನ್ನು ಆಡ್ತಾ ಇದ್ದಾರೆ. ಅದನ್ನು ಹೋಗಲಾಡಿಸಲಿ ಹೋಗಲಾಡಿಸಲಿಕ್ಕೆ ಮತ್ತು ಒಂದು ಸೌಹಾರ್ದತೆಯನ್ನು ಈ ನಾಡಿನಲ್ಲಿ ಕಾಪಾಡಬೇಕು. ಎಲ್ಲ ಹಿಂದೂ ಮತ್ತು ಎಲ್ಲ ಸಮಾಜದ ಎಲ್ಲ ವರ್ಗದ ಜನರ ಜೊತೆ ಒಂದು ಸೌಹಾರ್ದತೆವಾಗಿ ಇರುವಂಥ ಕೆಲಸ ಇವತ್ತು ಮಾಡಬೇಕಾದ್ರೆ ಅದು ನನಗನ್ನಿಸ್ ಮಟ್ಟಿಗೆ ಒಂದು ಮುಲ್ಲಾ ಅಸೋಸಿಯೇಷನ್ದಿಂದ ಮಾತ್ರ ಸಾಧ್ಯತೆ ನಾವು ವಿಚಾರ ಮಾಡಿದ್ದೇವೆ. ಯಾಕಂದರೆ ತಮಗೆಲ್ಲ ಗೊತ್ತಿದ್ದ ಹಾಗೆ ಪ್ರತಿಯೊಂದು ಎಲ್ಲಿ ಒಂದು ಹಳ್ಳಿಯೊಳಗೆ ಕೂಡ ಒಂದು ಮುಲ್ಲಾ ಸಿಗ್ತಾನೆ ಇವತ್ತು. ಮುಲ್ಲಾ ಅಂತ ಏನಾಗ್ಬಿಟ್ಟು ಭಾಳಷ್ಟು ಜನ ಏನು ತಿಳ್ಕೊಂಡಿರ್ತಾರೆ, ಮುಲ್ಲಾ ಅಂದ್ಕೊಳ್ಳಿ ಚುರಿ ಹಾಕೋದು ಬರೇ, ಅದು ನಮ್ಮ ಇದು ಅಲ್ಲ. ಏನು ಚುರಿ ಹಾಕುವ ಕೆಲಸ ಮುಲ್ಲಾಗಳದ್ದು ಅಲ್ಲ. ಏನು ಮುಲ್ಲಂದ ಕೆಲಸ ಏನದಂದ್ರೆ ಊರಲ್ಲಿ ಸಾಮರಸ್ಯ ಕಾಪಾಡುವಂಥ ಕೆಲಸ ಮತ್ತು ಸಮಾಜದಲ್ಲಿ ಒಳ್ಳೆಯ ದಾರಿ ತೋರಿಸುವಂಥ ಕೆಲಸ, ಇದು ಮುಲ್ಲಾಗಳದ್ದು ಕೆಲಸ ಇವತ್ತು. ಆ್ಯಕ್ಚುಲಿ ಮೂಲ ಕೆಲಸ ಮುಲ್ಲಾದು ಧಾರ್ಮಿಕವಾಗಲಿ ಆಗಲಿ ಸಾಮಾಜಿಕವಾಗಲಿ ಆಗಲಿ ಎಲ್ಲ ರೀತಿಯಿಂದ ಸಮಾಜದಲ್ಲಿ ಏನು ಒಳ್ಳೆಯದಿದೆ ಏನು ಕೆಟ್ಟದಿದೆ ಅಂತ ತೋರಿಸ್ಲಿಕ್ಕೆ ಅವರಿಗೆ ಸಂದೇಶ ಅಂತ ಕೊಡಲಿಕ್ಕೆ ಆ ಕೆಲಸ ಮುಲ್ಲಾಗಳದ್ದು ಐತೆ. ಅದಕ್ಕಾಗಿ ಇವತ್ತು ಬೈಫರ್ಕೇಷನ್ ಮಾಡುವಂಥ ಪ್ರಶ್ನೆ ಬರುವುದಿಲ್ಲ. ಯಾವುದೇ ಒಂದು ಸಮಾಜದಲ್ಲಿ ಒಡಕು ಉಂಟು ಮಾಡುವಂಥಕ್ಕೆ ಇವತ್ತು ನಾವು ಮಾಡ್ತಾ ಇಲ್ಲ. ಅದಕ್ಕಾಗಿ ನಾವು ಇವತ್ತು ಈ ಮುಲ್ಲಾ ಅಸೋಸಿಯೇಷನ್ ಮಾಡಿದ ಉದ್ದೇಶ ಏನಂದರೆ, ಸೌಹಾರ್ದತೆ ಯಾಕೆ ನಾ ಹೇಳ್ತೀನಂದರೆ, ಇಡೀ ಮೂಲ ಯಾವಾಗಲೇ ಒಂದು ಹಳ್ಳಿಯಲ್ಲಿ ನೀವು ನೋಡಿರ್ಬೇಕು, ಒಂದು ಶಾಸ್ತ್ರ ಐತೆ, ನಾ ಇವಾಗ ಹೇಳ್ತೀನಿ ನಿಮಗೆ, ಒಂದೊಂದು ಹಿರಿಯರು ಹೇಳ್ತಾರೆ, ಒಂದು ಊರು ಚಿಂತೆ ಮಾಡಿ ಮುಲ್ಲಾ ಸ್ವರ್ಗ ಅಂತ ಹೇಳ್ತಾರೆ. ಊರು ಚಿಂತೆ ಮಾಡಿ ಗೌಡ ಸ್ವರ್ಗ ಅಂತ ಎಲ್ಲಿ ಹೇಳಿಲ್ಲ. ಊರು ಚಿಂತೆ ಮಾಡಿ ವಾಲಿಕಾರ್ ಸ್ವರ್ಗನಾಥ, ಜಾಗೀರ್ದಾರ್ ಸ್ವರ್ಗ ಅಂತ ಯಾರು ಹೇಳಿಲ್ಲ. ಇದು ಒಂದು ಹಿರಿಯರ್ದು. ಈಗ ಈಗಾದರೂ ಅದೇ ಹೇಳ್ತಾರೆ. ಎಲ್ಲಿ ಯಾವ ಒಂದು ಮಾತು ಇದ್ರಾಗ ಒಂದಾಗ ಸಹಿತ ಏನಿದೆ, ನೀ ಯಾಕೆ ಊರು ಊರು ಚಿಂತೆ ಮಾಡಿ ಮುಲ್ಲಾನ ಸ್ವರ್ಗ ಸ್ವರ್ಗಲಾಗತ್ತೆ ಅಂತ ಹೇಳಿ ಒಂದು ಉದಾಹರಣೆಗಳು ಸಹಿತ ಕೊಡ್ತಾರೆ. ಅದು ಯಾಕೆ ಹಿರಿಯರು ಯಾಕೆ ಹೇಳ್ಯಾರ ಅಂದ್ರೆ, ನಿಜವಾದ ಊರು ಚಿಂತೆ ಮಾಡುವಂಥ ಮುಲ್ಲಾನೇ ಮತ್ತು ಸೌಹಾರ್ದತೆಯಿಂದ ಇರುವಂಥ ಒಬ್ಬ ವ್ಯಕ್ತಿ ಯಾರಾದ್ರೂ ಇದ್ದರೆ, ಯಾವ ಸಮಾಜ ಇದ್ದರೆ ಅದು ಮುಲ್ಲಾನ ಮುಲ್ಲಾನೇ ಇರ್ತಾನಲ್ಲಿ. ಯಾಕಂದರೆ ಎಲ್ಲ ವರ್ಗದ ಜನರ ಜೊತೆ ಅವನದೀಗ ಪ್ರತಿಯೊಂದು ಅಲಾಬ್ ಕಾರ್ಯಕ್ರಮ ಮಾಡೋದಾಗಲಿ ಅಥವಾ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಆಗಲಿ, ಯಾವುದೇ ಒಂದು ಉರುಸುಕ ಜಾತ್ರೆ, ಪ್ರತಿಯೊಂದು ಹಿಂದೂ ಸಮಾಜದಲ್ಲಿ ಮತ್ತು ಮುಸ್ಲಿಂ ಸಮಾಜದಲ್ಲಿ ಯಾವುದೇ ಧಾರ್ಮಿಕ ಕಾರ್ಯಕ್ರಮ, ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಕೆಲಸ ಏನಿರ್ತಂದ್ರೆ ಮುಲ್ಲಾಗಳು ಅದರಲ್ಲಿ ಪಾಲ್ಗೊಳ್ತಿ ಪಾಲ್ಗೊಂಡಿರ್ತಾರೆ. ಅದಕ್ಕಾಗಿ ಎಲ್ಲರೂ ಇವತ್ತು ಸೌ ಇದು ನಮ್ಮ ಮೇನ್ ಉದ್ದೇಶ ಏನದ, ಈ ನಾಡಿನಲ್ಲಿ ಹೆಚ್ಚಿನ ರೀತಿಯಲ್ಲಿ ಇವತ್ತು ಸೌಹಾರ್ದತೆ ಏನದ, ಎಲ್ಲ ಜನ ಎಲ್ಲ ಸಮಾಜ ಜೊತೆ ಸೌಹಾರ್ದತೆ ಯಾವ ರೀತಿ ಮೂಡಿಸ್ಬೇಕೆಂಬುದನ್ನು ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ನಾವು ಅಂಥ ಒಂದು ಕಾರ್ಯಕ್ರಮಗಳು ಮಾಡುವುದಾಗಲಿ, ಅವರ ಸೌಹಾರ್ದ ಎಲ್ಲ ವಿವಿಧ ಮಠದ ಸ್ವಾಮೀಜಿಗಳಲ್ಲಿ, ಎಲ್ಲ ವರ್ಗದ ಸ್ವಾಮೀಜಿಗಳಿಗೆ ಮತ್ತು ವಿವಿಧ ಸಮಾಜದ ಮುಖಂಡಗಳಿಗೆ ಕರೆಸಿ ಎಲ್ಲ ಪಕ್ಷಾತೀತವಾಗಿ, ಇದು ಇನ್ನೊಂದು ವಿಷಯ ಏನಂದರೆ, ಇದರಲ್ಲಿ ಇದು ಜಾತ್ಯತೀತ ಮತ್ತು ಪಕ್ಷಾತೀತ ಸಂಘಟನೆ ಇದು ನಮ್ಮದು ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್. ಅದಕ್ಕಾಗಿ ನಾವು ಎಲ್ಲ ಜಾತಿಯ ಎಲ್ಲ ವರ್ಗದ ಏನು ಜನರಿಗೆ ಸೇರಿಸ್ಕೊಂಡು ಒಂದು ಸಮಾಜದ ಒಳ್ಳೆಯ ಒಂದು ಸಂದೇಶವನ್ನು ಕೊಡಲಿಕ್ಕೆ ಇವತ್ತು ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ ಮಾಡಿದ್ದಾಗಿದೆ. ಅದಕ್ಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ನಾನು ಮಾಧ್ಯಮದ ಎಲ್ಲ ಸ್ನೇಹಿತರಲ್ಲಿ ವಿನಂತಿಸ್ಕೊಳ್ತೇನೆ, ಈ ಒಂದು ಏನು ನಮ್ಮ ಕಾರ್ಯಕ್ರಮ ಇದೇ ದಿನಾಂಕ ಎಂಟನೇ ಎಂಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಶನಿವಾರರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ರಂಗಮಂದಿರದಲ್ಲಿ ಏನು ನಡೀತಾ ಇದೆ, ಇದಕ್ಕೆ ಸ್ವಲ್ಪ ತಾವು ಕೂಡ ಪ್ರಕಟ ತಮ್ಮ ತಮ್ಮ ಚಾನಲ್ಗಳಲ್ಲಿ ತಮ್ಮ ಪತ್ರಿಕೆಗಳಲ್ಲಿ ಪ್ರಕಟಿಸಿ ಅವು ಕೂಡ ಆ ಕಾರ್ಯಕ್ರಮಗಳು ಆ ಕಾರ್ಯಕ್ರಮದಿಷ್ಟು ಕೂಡ ತಾವು ಪಾಲ್ಗೊಂಡು ನಮ್ಮ ಏನೋ ಒಂದು ಕಾರ್ಯಕ್ರಮದ ಸುದ್ದಿನೂ ಕೂಡ ತಾವು ಮಾಡಬೇಕಂತೇಳಿ ಹೇಳಿ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿ ವಿನಂತಿಸ್ಕೊಳ್ಬೇಕು. ನನ್ನ ಪತ್ರಿಕಾಗೋಷ್ಠಿ ಮುಗಿಸ್ತಾ ಇದ್ದೀನಿ.